ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಚಾಮರಾಜನಗರದಲ್ಲಿ ರಾಮ ಸಮುದ್ರ ಅಂತೇಳಿ ಇದು ದೇವಸ್ಥಾನ ಇರೋದು. ರಾಮ ಸಮುದ್ರದ ಹತ್ರ ಅಭಯಪ್ರದಾಯಕ ಆಂಜನೇಯ ಸ್ವಾಮಿ ಅಂತ ಇವ್ರ ಹೆಸರು. ಕೃಷ್ಣಾರ್ಜುನರು ಸೇರಿ ಪ್ರತಿಷ್ಠೆ ಮಾಡಿರುವಂತಹ ಆಂಜನೇಯ ಸ್ವಾಮಿಯವರು. ಉತ್ತರ ದ್ವಾರಾಭಿಮುಖ, ಉತ್ತರಕ್ಕೆ ಇವ್ರದ್ದು ಮುಖ ಇರುತ್ತೆ. ಬಲಗೈ ಬಂದು ಅಭಯ ಪ್ರದಾನ ಮಾಡ್ತಿರ್ತಾರೆ. ವಾಮಹಸ್ತ ಬಂದು ಕಟ್ಟಿ ಸೊಂಟದ ಮೇಲಿದೆ. ಬಲಪಾದ ಬಂದು ಭೂಮಿಯಿಂದ ಮೇಲಿದ್ರೆ ಎಡಪಾದ ಬಂದು ಭೂಮಿನ ಅಮುಕ್ತಿರೋ ರೀತಿ ಶತ್ರು ಸಂಹಾರಕ್ಕೋಸ್ಕರ ನಿಂತಿರೋ ಅಂತ ಭಂಗಿ ಸ್ವಾಮಿಯವ್ರದ್ದು. ಆಂಜನೇಯರು ಉತ್ತರ ದ್ವಾರದವರು ಏನಕ್ಕೆ ಅಂತಂದರೆ ವಿಜಯ ಸಂಕೇತ ಅಂತೇಳಿ. ನೀವು ಬರಬೇಕಾದ್ರೆ ದಕ್ಷಿಣ ಬರ್ತೀರಾ, ಹೋಗ್ಬೇಕಾದ್ರೆ ಉತ್ತರವಾಗಿ ಹೋಗ್ತೀರಾ, ಅಂದರೆ ಸಾವನ್ನ ಗೆದ್ದು ಹೋಗುವಂಥ ರೀತಿ. ಸ್ವಾಮಿಯವರಿಗೆ ಶ್ರಾವಣ ಮಾಸಗಳಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ. ಮೊದಲನೇ ವಾರ ಬಂದು ಕರ್ಜ ಕವಚಕುಂಡಲಗಳು ಎಲ್ಲ ಧಾರಣೆ ಮಾಡಿರ್ತೀವಿ. ಎರಡನೇ ವಾರ ಬಂದು ಅವ್ರಿಗೆ ಸ್ವಾಮಿಯವರಿಗೆ ರಾಘವೇಂದ್ರ ತತ್ಯಾರಾಧನೆ ಪ್ರಯುಕ್ತ ಅವ್ರಿಗೆ ಪಂಚಮುಖ ಹಾಕಿರ್ತೀವಿ. ಮೂರನೇ ವಾರ ಬಂದು ಆಭರಣಗಳು, ನಾಲ್ಕನೇ ವಾರ ಬಂದು ಅವ್ರಿಗೆ ಊಲಂಗಿ ಸೇವೆ ಅಂತ ಬರೀ ಹೂವಲ್ಲೇ ಅವರಿಗೆ ಎಲ್ಲ ಅಂಗಿ ಥರ ಮಾಡಿ ಅದನ್ನು ಸೇವೆ ಮಾಡ್ತೀವಿ. ಅವ್ರಿಗೆ ವಿಶೇಷವಾಗಿ ಪ್ರಾಕಾರೋತ್ಸವಗಳು ನಡೆಯುತ್ತೆ ಸ್ವಾಮಿಯವರಿಗೆ.
ಹನುಮನೆನ್ನಿರೋ ನಿತ್ಯ ಹನುಮನೆನ್ನಿರೋ, ರಾಮ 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 ಜಯ ಹನುಮನೆನ್ನಿರೋ. ಹನುಮನೆನ್ನಿರೋ ನಿತ್ಯ ಹನುಮನೆನ್ನಿರೋ, ರಾಮ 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 ಜಯ ಹನುಮನೆನ್ನಿರೋ. ವರದ ವಾನರ ವೀರ ಹನುಮನೆನ್ನಿರೋ, ಪ್ರೇಮ ಸಾಗರ ರಾಮ ಭಕ್ತನೆನ್ನಿರೋ.
ಇದು ಅಭಯ ಪ್ರದಾಯಕ ಶ್ರೀ ಆಂಜನೇಯ ಸ್ವಾಮಿ ದೇವರು ಇಲ್ಲಿ ಉದ್ಭವ ಆಗಿದೆ. ಅದು ಹೇಳೋ ಪ್ರಕಾರ ಬೆಳೀತಾನೂ ಇದೆ ಆಂಜನೇಯ ಅಂತ ಹೇಳ್ತಾ ಇದ್ದಾರೆ. ದಿನ ವರ್ಷ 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 ಸ್ವಲ್ಪ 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 ಬೆಳೀತಾ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಭಕ್ತಾದಿಗಳು ಪ್ರತಿ ಶನಿವಾರ ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿಗೆ ಆಗಮಿಸಿ ದೇವ್ರ ದರ್ಶನ ಪಡಿತಾ ಇದ್ದಾರೆ. ಇಲ್ಲಿ ಏನೇ ಹರಸ್ಕೊಂಡು ಹೋದರೂ ಕೂಡ ನಿಮಗೆ ಇದು ಫಲಪ್ರದ ಕೊಟ್ಟೇ ಕೊಡುತ್ತೆ ಇದು ಆಂಜನೇಯ.
ಇದು ನಮ್ಮ ನಾನು ಹೇಳೋ ಪ್ರಕಾರ ನಮ್ಮ ಕುಟುಂಬಕ್ಕೆ ಇದು ನನಗೆ ಒಂದು ಅರವತ್ತು ವರ್ಷ ಅರವತ್ತು ವರ್ಷದಿಂದನೂ ಈ ದೇವಸ್ಥಾನಕ್ಕೆಲ್ಲ ಬರ್ತಾನೆ ಇದ್ದೀನಿ. ನಾವು ಪ್ರತಿ ಆಷಾಢ ಶುಕ್ರವಾರ, ಆಷಾಢ ಭಾನುವಾರ, ಎರಡನೇ ಭಾನುವಾರ ಪ್ರತಿ ವರ್ಷವೂ ಒಂದೊಂದು ಅಭಿಷೇಕ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ. ಈಗಾಗಲೇ ಬೆಣ್ಣೆ ಅಲಂಕಾರ ಆಗಿದೆ, ಶ್ರೀಗಂಧದ ಅಲಂಕಾರ ಆಗಿದೆ, ಕೇಸರಿ ಅಲಂಕಾರ ಆಗಿದೆ, ಹೂವಿನ ಅಲಂಕಾರ, ಹಣ್ಣಿನ ಅಲಂಕಾರ, ಎಲ್ಲ ಥರ ಅಲಂಕಾರಗಳು ಪ್ರತಿ ವರ್ಷ ಒಂದೊಂದು ನಡೆಸಿ ಸಾವಿರಾರು ಜನ ಭಕ್ತಾದಿಗಳನ್ನ ಕರೆದು ಇಲ್ಲಿ ಒಂದು ಅನ್ನ ಸಂತರ್ಪಣೆ ನಡೆಸ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಯಾರೇ ಬಂದು ಏನೇ ಹರಿಸ್ಕೊಂಡವರು ಇಲ್ಲಿ ಕೆಲಸ ನೆರವೇರುತ್ತೆ. ಅದು ನನಗೂ ಖಂಡಿತವಾಗ್ಲೂ ಗೊತ್ತಿದೆ. ನಮ್ಗಳಿಗೂ ಸುಮಾರಾಗಿ ಇಲ್ಲಿ ಎಲ್ಲ ಆಸೆ ಎಲ್ಲ ನಮ್ಮ ಆಸೆ ಎಲ್ಲ ಈಡೇ ಈಡೇರಿಸಿ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವರು ಕೂಡ ಇಲ್ಲಿ ಭಾಳ ಶಕ್ತಿಯುತವಾದ ಶ್ರೀ ಆಂಜನೇಯ ದೇವರು. ಅದರಿಂದ ನಾ ಜನಗಳು ಪ್ರತಿ ಶನಿವಾರ ಜಾಸ್ತಿ ಆಗ್ತಾರೆ ಹೊರತು ಕಡಿಮೆ ಆಗ್ತಾಯಿಲ್ಲ. ಸುಮಾರು ಜನ ಬಂದು ಇಲ್ಲಿ ಹರಿಸ್ಕೊಂಡೋಗಿ ಸುಮಾರು ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಸುಮಾರು ಕೆಲಸ ನಡೀತಾನೂ ಇದೆ.